ಸ್ವಾಗತವನ್ನು ಕೊಡ್ತೀನಿ. ಇಂದು ಒಂಬತ್ತನೇ ತರಗತಿಯ ಅರ್ಧವಾರ್ಷಿಕ ಅಂದರೆ ಎಸ್ ಎ ಒನ್ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸೊ ಒಂದು ಪ್ರಶ್ನೆ ಪತ್ರಿಕೆ ಮೂರನ್ನು ಸೆಟ್ ಮಾಡ್ತಾ ಇದ್ದೀವಿ, ತೋರಿಸ್ತಾ ಇದ್ದೀನಿ. ತುಂಬ ಇಂಪಾರ್ಟೆಂಟ್ ಇದೆ. ಸೊ ಏನೆಲ್ಲ ಹೇಳಿದ್ದೀವಿ ಅದೇ ಪ್ಯಾಟರ್ನ್ ಪ್ರಶ್ನೆಗಳು ನಿಮ್ಮ ನಾಳಿನ ಪರೀಕ್ಷೆಗಳಲ್ಲಿ ಬರ್ತವೆ. ಸ್ವಲ್ಪ ಚೆನ್ನಾಗಿ ಈ ಲೆಕ್ಕಗಳನ್ನು ಬಿಡಿಸದೇ ಇದ್ದರೆ ಇವಾಗಲೇ ಬಿಡಿಸೋದನ್ನು ಪ್ರಾರಂಭ ಮಾಡಿಕೊಡ್ರಿ. ಯಾರು ಇನ್ನೂ ಬಿಡಿಸ್ಲಿಕ್ಕೆ ಪ್ರಾರಂಭ ಮಾಡಿಲ್ಲಲ್ಲ, ಸೊ ಬೇಗ ಬೇಗನೆ ಈ ಲೆಕ್ಕಗಳನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ನಾಳೆ ಎಕ್ಸಾಮಲ್ಲಿ ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ, wish you all the best for your S A one examination maths ಚೆನ್ನಾಗಿ ಆಗಲಿ ಅಂತ ಹೇಳ್ತಾ, ಸೊ ಕ್ವಶನ್ಸ್ ಅಂತೂ ತುಂಬ ಈಸಿ ಇದಾವೆ. ಸೊ ಇಷ್ಟು ನೆನಪಿನಲ್ಲಿ ಇಟ್ಕೊಳ್ಬೇಕು. ಸಂಖ್ಯಾ ಪದ್ಧತಿ ಪಾಠದಿಂದ ಸುಮಾರು ಹದಿನಾಲ್ಕು ಮಾರ್ಕ್ಸ್ ಬರ್ತಾವೆ. ಬಹುಪದೋಕ್ತಿಗಳು ಪಾಠದಿಂದ ಹದಿನಾರು ಮಾರ್ಕ್ಸು, ನಿರ್ದೇಶಾಂಕ ರೇಖಾಗಣಿತದಿಂದ ಒಂಬತ್ತು ಅಂಕ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಪಾಠದಿಂದ ಹನ್ನೊಂದು ಅಂಕ, ಯುಕ್ಲಿಡನ ರೇಖಾಗಣಿತದ ಪ್ರಸ್ತಾವನೆಗೆ ಹದಿನಾಲ್ಕು ಮಾರ್ಕ್ಸು, ರೇಖೆಗಳು ಮತ್ತು ಕೋನಗಳಿಗೆ ಹದಿನಾರು ಮಾರ್ಕ್ಸ್ಗಳೇನು ಬರ್ತಾವಪ್ಪ ಅಂದರೆ ನಿಮ್ಮ ಎಕ್ಸಾಮ್ಗೆ ಪ್ರಶ್ನೆಗಳು ಬರ್ತಾವೆ. ಸೊ ನೋಡೋಣ ಏನೆಲ್ಲ ಇಂಪಾರ್ಟೆಂಟ್ ಇದಾವಂತ. ಇಲ್ಲಿ ನೋಡಿ, ಅರವತ್ನಾಲ್ಕರ ಘಾತ ಒಂದು ಭಾಗಿಸು ಮೂರರ ಬೆಲೆ ಕೇಳಿದ್ದಾರೆ. ಮೂಲ ಬಿಂದುವಿನ ನಿರ್ದೇಶಾಂಕಗಳು, ಇದೆಲ್ಲ ಕಡೆಯೂ ಕೂಡ ಮೋಸ್ಟ್ ರಿಪೀಟೆಡ್ ಕ್ವಶನ್. ಪ್ರಶ್ನೆ ಮೂರು, ರೇಖಾಗಣಿತದ ಜನಕ ಯೂಕ್ಲಿಡ್ ಪ್ರಕಾರ ಈ ಕೆಳಗಿನ ಯಾವುವು ವ್ಯಾಖ್ಯಾನಿಸಲಾಗದ ಪದ ಅಂತ ಕೇಳಿದ್ದಾರೆ. ಇನ್ನು ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇರೋ ಕೋನ ಯಾವುದು ಕೇಳಿದ್ದಾರೆ. ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿದ್ರೆ ಅದನ್ನು ಏನು ಕರೀತಾರೆ ಅಂತ ಕೇಳಿದ್ದಾರೆ. Four x square minus three x plus ಸೆವೆನ್ನಲ್ಲಿ X ಸ್ಕ್ವೇರ್ನ ಸಹಗುಣಕ ಯಾವುದು? ಇನ್ನು x plus two y is equal to fourteen ಈ ಸಮೀಕರಣ ಹೇಗಿದೆ? ಅದು ಒಂದು ಪರಿಹಾರ ಹೊಂದಿದೆಯೋ, ಎರಡು ಪರಿಹಾರ ಮಾತ್ರ ಹೊಂದಿದೆಯೋ, ಅಪರಿಮಿತ ಪರಿಹಾರ ಹೊಂದಿದೆಯೋ, ಯಾವುದೇ ಪರಿಹಾರ ಹೊಂದಿಲ್ಲ. ಇನ್ನು ಪೂರ್ಣವು ಅದರ ಭಾಗಕ್ಕಿಂತಲ ದೊಡ್ಡದು ಈ ಹೇಳಿಕೆಗೆ ಯಾವುದು ಸಂಬಂಧಿಸಿದೆ ಕೇಳಿದರೆ ಇದು ಸ್ವಯಂ ಸಿದ್ಧ, ಯೂಕ್ಲಿಡ್ ಪ್ರತಿಪಾದಿಸಿದ್ದು, ಸಾರ್ವತ್ರಿಕ ಸತ್ಯ, ಮೇಲಿನ ಎಲ್ಲವೂ ಸತ್ಯ. ಇನ್ನು ಒನ್ ಮಾರ್ಕ್ ಕ್ವಶನಲ್ಲಿ ಛೇದ ಅಕರಣೀಕರಿಸಿ ಸುಲಭೀಕರಿಸಿ ಒಂದು ಭಾಗಿಸು ರೂಟ್ ಏಳು ಅಂತ ಇದೆ. ಇನ್ನು ಯಾವುದೇ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಗರಿಷ್ಠ ಎಷ್ಟು ಸರಳ ರೇಖೆ ಎಳಿಬಹುದು ಅಂತ ಕೇಳಿದ್ದಾರೆ. ಹದಿನೆರಡು, ರೇಖಾಗಣಿತ ಎಂಬ ಪದ ಅವತರಣಿಕೆ ಜಾಮಿಟ್ರಿ, ಜಾಮಿಟ್ರಿ ಎಂಬ ಪದವು ಗ್ರೀಕ್ನ ಎರಡು ಪದಗಳಿಂದ ಜಿಯೋ ಎಂದರೆ ಭೂಮಿ, ಮೆಟ್ರಿನ್ ಪದದ ಅರ್ಥ ಕೇಳಿದ್ದಾರೆ. ಇನ್ನು ಒಂದು ನೋಟ್ ಪುಸ್ತಕದ ಬೆಲೆ ಒಂದು ಪೆನ್ನಿನ ಬೆಲೆಯು ಎರಡರಷ್ಟಿದೆ. ಈ ಹೇಳಿಕೆಯನ್ನು ಪ್ರತಿನಿಧಿಸಲಿಕ್ಕೆ ಒಂದು ರೇಖಾತ್ಮಕ ಸಮೀಕರಣವನ್ನು ಬರೀಲಿಕ್ಕೆ ಹೇಳಿದ್ದಾರೆ. ಇನ್ನು ಎರಡು ಛೇದಿಸೋ ಸರಳ ರೇಖೆಗಳು ಹೊಂದಿರಬಹುದಾದ ಸಾಮಾನ್ಯ ಬಿಂದುಗಳು ಎಷ್ಟು? ಇನ್ನು five x cube plus four x square plus seven ಎಕ್ಸ್ನ ವರ್ಗ ಬಹುಪದೋಕ್ತಿಯ ಡಿಗ್ರಿ ಕೇಳಿದ್ದಾರೆ. ಎಕ್ಸ್ ಅಕ್ಷದಿಂದ ಪಿ ಆಫ್ ಫೈವ್ ಟು ಬಿಂದುವಿಗೆ ಇರೋ ದೂರ ಎಷ್ಟು ಕೇಳಿದ್ದಾರೆ. ಎಪ್ಪತ್ತು ಡಿಗ್ರಿಯ ಪೂರಕ ಕೋನ ಸಹಿತ ನಿಮಗೆ ಕೇಳಿದ್ದಾರೆ. ಇನ್ನು ಟೂ ಮಾರ್ಕ್ಸ್ ಕ್ವಶನಲ್ಲಿ x minus two y is equal to four ಎಂಬ ಸಮೀಕರಣಕ್ಕೆ ನಾಲ್ಕು ಸೊನ್ನೆ ಪರಿಹಾರವಾಗ್ತದೆ, ಪರೀಕ್ಷೆ ಮಾಡಿ ಅಂತ ಕೇಳಿದ್ದಾರೆ. ಮೂರು ಮತ್ತು ನಾಲ್ಕರ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ, ಅಥವಾ ಐದು ಭಾಗಿಸು ಏಳು ಮತ್ತು ಒಂಬತ್ತು ಭಾಗಿಸು ಹನ್ನೊಂದು ಈ ಭಾಗಲಬ್ಧ ಸಂಖ್ಯೆಗಳ ನಡುವಿನ ಮೂರು ಅಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಹತ್ತೊಂಬತ್ತನೇ ಪ್ರಶ್ನೆ, x plus four x plus ten ಸೂಕ್ತವಾದ ನಿತ್ಯ ಸಮೀಕರಣಗಳನ್ನು ಉಪಯೋಗಿಸ್ರಿ.
ಗುಣಲಬ್ಧವನ್ನು ಕಂಡುಹಿಡಿರಿ ಅಥವಾ ಈ ನಿತ್ಯ ಸಮೀಕರಣಗಳನ್ನು ಪೂರ್ಣಗೊಳಿಸಬೇಕು. X plus five whole square, x plus y, x minus y ಅಂತ ಕೇಳಿದ್ದಾರೆ. ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದೇ ಫಾರ್ಮಲ್ಲಿ ನಿಮಗೆ ಬರ್ತವೆ. ಇನ್ನು ಗಣಿತದ ಯಾವುದಾದ್ರು ಎರಡು ಸ್ವಯಂ ಸಿದ್ಧಗಳನ್ನು ಕೇಳಿದ್ದಾರೆ, ಬಹೇಟ್ ಮಾಡ್ಕೊಡ್ರಿ. ಚಿತ್ರದಲ್ಲಿ ಎಲ್ಲ ಕೋನಗಳನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ, ಒಂದು ಮಾತ್ರ ಫಾರ್ಟಿ ಡಿಗ್ರಿ ಅಂತ ಕೊಟ್ಟಿದ್ದಾರೆ ನೋಡಿ. ಇಪ್ಪತ್ತ್ಮೂರರಲ್ಲಿ ಈ ಕೆಳಗಿನ ಹೇಳಿಕೆಗಳಲ್ಲಿ ನೀವೇನು ಮಾಡಬೇಕಾಗುತ್ತಪ್ಪ ಅಂದರೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಕಾರಣ ಕೊಟ್ಟು ಬರಿಬೇಕು. ಮೊದಲನೇದು, ಒಂದು ಬಿಂದುವಿನ ಮೂಲಕ ಒಂದೇ ಒಂದು ಸರಳ ರೇಖೆ ಹಾದು ಹೋಗ್ತದೆ. ಎರಡು, ಒಂದು ಅಂತ್ಯಗೊಂಡಿರುವ ರೇಖೆಯನ್ನು ಎರಡೂ ಬದಿಗಳಲ್ಲಿ ಅನಿರ್ದಿಷ್ಟವಾಗಿ ವೃದ್ಧಿಯನ್ನು ಮಾಡ್ತೀವಿ. ಇನ್ನು x square plus seven x plus twelve ಅನ್ನು ಅಪವರ್ತನ ಮಾಡಬೇಕು. ಎ ಒಂದು ನಾಲ್ಕು, ಬಿ ಮೈನಸ್ ಮೂರು ಮೈನಸ್ ಐದು, ಸಿ ಎರಡು ಮೈನಸ್ ನಾಲ್ಕು ಮತ್ತು ಡಿ ಮೈನಸ್ ನಾಲ್ಕು ಮೂರು. ಈ ಬಿಂದುಗಳ ನಿರ್ದೇಶಾಂಕಗಳ ಚಿಹ್ನೆಗಳನ್ನು ಗಮನಿಸಿ ಆ ಬಿಂದುಗಳು ಯಾವ ಚತುರ್ಥಾಂಕದಲ್ಲಿ ಬರ್ತವೆ ಅನ್ನೋದನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ಮೂರು ಮಾರ್ಕ್ಸಲ್ಲಿ ರೂಟ್ ತ್ರೀ ಸಂಖ್ಯಾ ರೇಖೆ ಮೇಲೆ ಪ್ರತಿನಿಧಿಸಿ, ವೆರಿ ವೆರಿ ಇಂಪಾರ್ಟೆಂಟ್, ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ರಿ. ಛೇದ ಅಕರ್ಣಿಗೊಳಿಸೋ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿ, ಅದು ಕೂಡ ಮೂರು ಮಾರ್ಕ್ಸಿಗೆ ಬರ್ತದೆ. ನಿತ್ಯ ಸಮೀಕರಣ ಉಪಯೋಗಿಸಿ ಕಂಡುಹಿಡಿತಕ್ಕಂಥದ್ದು ಒಂದು ನೂರ ಎರಡು ಹೋಲ್ ಕ್ಯೂಬ್ ಈ ಥರದ ಲೆಕ್ಕ ಬರ್ತದೆ. ಇನ್ನು x plus y plus z is equal to zero, x cube plus y cube plus z cube is equal to three x y z ಅಂತ ತೋರಿಸಿ, ಇದು ಕೂಡ ಇಂಪಾರ್ಟೆಂಟ್. ಇನ್ನು ಕೇನ ಬೆಲೆ ಕಂಡುಹಿಡಿತಾರೆ, ತುಂಬ ಇಂಪಾರ್ಟೆಂಟ್ ಇದೆ. Two x plus three y is equal to four ಎಂಬ ಸಮೀಕರಣಕ್ಕೆ ಎಕ್ಸ್ ಎರಡು ವೈ ಒಂದು ಪರಿಹಾರವಾದರೆ ಕೇನ ಬೆಲೆಯನ್ನು ಕಂಡುಹಿಡಿರಿ. ಇನ್ನು two x plus three y is equal to four four point three seven ಈ ಸಮೀಕರಣವನ್ನು two x plus b y plus c plus zero is equal to zero ಇದರಲ್ಲಿ ಬರೆದು ಎ ಮತ್ತು ಬಿ ಸಿಗಳ ಬೆಲೆ ಕಂಡುಹಿಡಿಯಲಿಕ್ಕೆ ಕೇಳಿದರೆ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್. ಇನ್ನು A C is equal to B D, A B is equal to C D ಅಂತ ಸಾಧಿಸಿ, ಈ ಥರದ ಒಂದು ಪ್ರಶ್ನೆಯೂ ಕೂಡ ನಿಮ್ಮ ಪರೀಕ್ಷೆಯಲ್ಲಿ ಬರ್ತದೆ. ಇನ್ನು A C is equal to B C ಆಗುವಂತೆ ಎ ಮತ್ತು ಬಿ ಬಿಂದುಗಳ ನಡುವಿನ ಎಂಬ ಬಿಂದು ಇರುವುದಾದರೆ A C is equal to one by two A B ಅಂತ ಸಾಧನೆ ಮಾಡಲಿಕ್ಕೆ ಕೇಳಿದ್ದಾರೆ. ಇನ್ನು ಮುಂದಿನವುಗಳನ್ನು ಗುರುತಿಸಬೇಕು. ಸಮಾಂತರ ರೇಖೆಗಳು, ಛೇದಕ ರೇಖೆಗಳು, ಕೋನ ಎ ಜಿಯ ಬೆಲೆ, ಕೋನ ಎ ಜಿ ಎಸ್ನ ಬೆಲೆ, ಅದನ್ನು ಸ್ವಲ್ಪ ನೋಡ್ಕೊಂಡು ಹೋಗಿ. ಇನ್ನು ರೇಖೆ ಮತ್ತು ಕೋನಗಳಿಗೆ ಸಂಬಂಧಿಸಿದಂತೆ ಹೇಳಿಕೆಗಳಿದ್ದಾವೆ ನೋಡಿ. ಒಂದು ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವ ಪಾರ್ಶ್ವಕೋನಗಳ ಮೊತ್ತ. ಇನ್ನು ಒಂದೇ ರೇಖೆಗೆ ಸಮಾಂತರವಾಗಿರುವ ರೇಖೆಗಳು ಪರಸ್ಪರ ಡ್ಯಾಶ್. ಇನ್ನು ಎರಡೂ ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗ ಶೃಂಗಾಭಿಮುಖ ಕೋನಗಳು ಡ್ಯಾಶ್. ಇನ್ನು ನಿತ್ಯ ಸಮೀಕರಣ ಉಪಯೋಗಿಸಿ ವಿಸ್ತರಿಸಿರಿ, ಬಹಳ ರಿಪೀಟ್ ಆಗ್ತದೆ questions. X plus two y is equal to three z whole square ಅಂತ ಕೊಟ್ಟಿದ್ದಾರೆ, ನೋಡ್ಕೊಂಡೋಗಿ. ಮೂವತ್ತ್ಮೂರರಲ್ಲಿ ಯೂಕ್ಲಿಡ್ನ ಪ್ರಕಾರ ಯಾವುದಾದರೂ ಮೂರು ಆಧಾರ ಪ್ರತಿಜ್ಞೆಗಳನ್ನು ಉದಾಹರಣೆಗಳೊಂದಿಗೆ ಬರಲಿಕ್ಕೆ ಕೇಳಿದ್ದಾರೆ. ಫೋರ್ ಮಾರ್ಕ್ಸಲ್ಲಿ ಹತ್ತು ಭಾಗಿಸು ಮೂರು ಮತ್ತು ಏಳು ಭಾಗಿಸು ಎಂಟುಗಳ ದಶಮಾಂಶ ವಿಸ್ತರಣೆ ಬರೀರಿ, ಅದು ಅಂತ್ಯಗೊಳ್ಳುವ ಅಥವಾ ಅಂತ್ಯಗೊಳ್ಳದೆ ಆವೃತ್ತವಾಗುವ ದಶಮಾಂಶವಾಗಿದೆ ಅಂತ ತೀರ್ಮಾನಿಸಿ. ಈ ಕೆಳಗಿನವುಗಳನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬೇಕು. ಎ ಸೊನ್ನೆ ಆರು, ಬಿ ಸೊನ್ನೆ ನಾಲ್ಕು ಏಳು. ಇನ್ನು ಚಿತ್ರದಲ್ಲಿ ಆರು ಪಾಯಿಂಟ್ ಎರಡು ಮೂರರಲ್ಲಿ ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನು ಕಂಡುಹಿಡಿದು ಎ ಬಿ ಸಮಾಂತರ ಸಿ ಡಿ ಅಂತ ತೋರಿಸಲಿಕ್ಕೆ ಕೇಳಿದರೆ ಇದು ಕೂಡ ನೋಡ್ಕೊಡ್ರಿ. ಇನ್ನು ಉದಾಹರಣೆಗಳೊಂದಿಗೆ ಲಘುಕೋನ, ಲಂಬಕೋನ, ಪರಿಪೂರಕ ಕೋನಗಳ ಡೆಫಿನೇಷನ್ ಕೇಳಿದ್ದಾರೆ. ಇನ್ನು ಪ್ರತಿಯೊಂದು ಸಮೀಕರಣಕ್ಕೂ ನಾಲ್ಕು ಪರಿಹಾರಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. Most important x plus two y equal to six, two x plus y equal to seven. Last ತಾಳೆ ನೋಡಲಿಕ್ಕೆ ಕೇಳಿದರೆ ಇದನ್ನು ಕೂಡ ಚೆನ್ನಾಗಿ ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿದರೆ ಖಂಡಿತವಾಗಿ ಒಂದು ಮೂವತ್ತು ನಾಲ್ಕು ಅಂಕಗಳ ಮೂವತ್ತು ನಲವತ್ತು ಮಾರ್ಕ್ಸ್ಗಳು ಸೇಮ್ ಕ್ವಶನ್ಸ್ ಬರ್ತವೆ. ಸ್ವಲ್ಪ ಏನಾದರೂ ಅಂಕಿಗಳಲ್ಲಿ ವೇರಿಯೇಷನ್ ಆದರೂ ಕೂಡ ಆಗ್ಬೋದು, but otherwise question paper most important ಇತ್ತು ಅಂತ ಹೇಳ್ತಾ ಸೊ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ನೀವೆಲ್ಲರೂ ಕೂಡ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Take care, bye.